ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Indica ಒಂದು ಗಾಡಿ ಕಳಿಸ್ಕೊಟ್ರು.
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
Sir, 2016 model sir ಅದು.
ಓನರ್ ಎಷ್ಟಾಗಿದ್ರು?
ಓನರು ಸೆಕೆಂಡ್ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟು ಈಗ ಡ್ಯೂ ಆಗಿದೆ ಸರ್ ಈಗ ಅದು.
ಎಲ್ಲ ಬೋರ್ಡದು?
ಹಾಂ, ಎಲ್ಲ ಬೋರ್ಡ್ ಸರ್ ಅದು.
FC ಎಲ್ಲ ಡೌನ್ ಆಗಿದೆಯಾ?
ಸರ್, ಎಲ್ಲ ಪೇಪರ್ಸ್ ಡ್ಯೂ ಅದಾವೆ ಸರ್. ಬೇಕಿದ್ರೆ ಅವರೇ ಏನಾದ್ರು ಕಟ್ಕೊಂತಾರೆ ಅಂತಂದರೆ ಏನೋ ಹೆಚ್ಚು ಕಡಿಮೆ ಬಿಡ್ತೀನಿ ಸರ್ ಒಂದ್ರ ಮೇಲೆ.
ಹೆಚ್ಚು ಕಮ್ಮಿ ಮಾಡಿ ಅವರೇ ಮಾಡಿಸ್ಕೋಬೇಕು.
ಅವರೇ ಮಾಡಿಸ್ಕೊಂತಾರಂದ್ರೆ 1.20, 1.10ಕ್ಕೆ ಬಿಟ್ಬಿಡ್ತೀನಿ ಸರ್.
ಗಾಡಿ ಮಾಡಲ್ ಎಷ್ಟು?
2016 ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಗಾಡಿ 2 ಲಕ್ಷದ ಮೇಲೆ ಓಡಿದೆ ಸರ್. ಗಾಡಿ ಇನ್ನೂ ಜಿನೇನ್ ಇದೆ ಸರ್, ಸೀಲ್ಡ್ ಇಂಜಿನ್ ಇದೆ.
ಇಂಜಿನ್ ಕಂಡೀಷನ್?
ಸರ್, ಗಾಡಿ ಇನ್ನೂ ಸೀಲ್ಡ್ ಇಂಜಿನ್ ಇದೆ ಸರ್.
ಸೀಟ್ ಇಂಜಿನ್ ಇದೆಯಾ?
ಹಾಂ, ಹೊಸ ಬ್ಯಾಟ್ರಿ ಇದೆ ಸರ್, ಎರಡು ಹೊಸ ಟೈರ್ ಇದೆ ಸರ್. ಆಮೇಲೆ ಕ್ಲಚ್ ಪ್ಲೇಟ್ ಬಜಾರ್ ಕೂಡ ಹೊಸದು ಹಾಕ್ಸಿದ್ದೀನಿ.
ಫೀಚರ್ಸ್ ಅನ್ನ ಗಾಡಿದು?
ಆಮೇಲೆ Sir?
Features?
Features basic model sir ಅದು ಗಾಡಿ.
ಹೌದಾ?
ಹಾಂ.
AC ಬರ್ತದಾ?
ಹಾಂ, AC ಇದೆ ಸರ್, ಪವರ್ India ಇದೆ.
Power window, power steering?
Power steering.
ಹ್ಞೂ ಹ್ಞೂ
ಆಮೇಲೆ ಕಂಪ್ನಿದು ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್ ಗಾಡಿಗೆ.
ಹಾಂ ಹಾಂ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಯಾವುದಿಲ್ಲ ಸರ್, ಸ್ವಲ್ಪ ಸಣ್ಣ ಪುಟ್ಟ ಹಿಂದೆ ಸ್ವಲ್ಪ ಇದಾಗಿದೆ ಸರ್, ಎಲ್ಲ ರೆಡಿ ಮಾಡಿಸಿದ್ದೀನಿ ಸರ್. ಅಂಥದ್ದೇನು ಮೇಜರ್ ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಬಳ್ಳಾರಿ ಜಿಲ್ಲೆ, ಸಂಡೂರು ತಾಲೂಕು ಸರ್, ಟೌನ್ ಸಂಡೂರಲ್ಲಿ.
ಬಳ್ಳಾರಿ ಜಿಲ್ಲೆ?
ಸಂಡೂರು ತಾಲೂಕು ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಪೇಪರ್ಸು ಅವರೇ ಮಾಡಿಸ್ಕೊಂತಾರಂದ್ರೆ 1.20 ಹೇಳಿದ್ದೀನಿ ಸರ್, ಹೆಚ್ಚು ಕಡಿಮೆ ಬಿಡ್ತೀನಿ.
ಹಾಂ ಹಾಂ ಹಾಂ
ಇಲ್ಲ ನಾವೇ ಮಾಡಿಸ್ಕೊಡ್ಬೇಕಂದ್ರೆ 1.5 ಫೈನಲ್ ಮಾಡಿಬಿಡ್ತೀನಿ ಸರ್.
1.5.
ಹಾಂ.
ಈಗ ಏನು ಬಿಡೋದು 1.20?
ಹಾಂ, ಏನು ಅವರೇ ಪೇಪರ್ಸ್ ಮಾಡ್ಸ್ಕೊಂತಾರಂದ್ರೆ 1.20 ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಲಾಸ್ಟ್ ಫೈನಲ್ ಅಂದರೆ 1.10ಕ್ಕೆ ಬಿಡ್ತೀನಿ ಸರ್, ಅವರೇ ಡಾಕ್ಯುಮೆಂಟ್ ಎಲ್ಲ ಮಾಡ್ಕೊಂತಾರಂದ್ರೆ.
1.10. ಹ್ಞೂ, ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Thank you sir.